ನಲಿಕಲಿಯಲ್ಲಿ ಕಲಿತಿರುವಂತಹ 1ನೇ ತರಗತಿಯಲ್ಲಿರುವಂತಹ ವಿದ್ಯಾರ್ಥಿಗಳೇ, ಸಂಕಲನಾತ್ಮಕ ಮೌಲ್ಯಮಾಪನ 2 ನೀವು ಬರೀಬೇಕಾಗಿರುವಂತಹ ಪರೀಕ್ಷೆ ಇದು. 60 ನಿಮಿಷ ನಿಮಗೆ ಇರುವಂಥದ್ದು. ಇದು ಪರಿಸರ ಅಧ್ಯಯನ. ಇಲ್ಲಿ ನಿಮ್ಮ ಹಿರಿಯ ಅಥವಾ ಕಿರಿಯ ಶಾಲೆ ಹೆಸರನ್ನು ಹಾಕಬಹುದು, ಕ್ಲಸ್ಟರ್ ಹೆಸರನ್ನು ಹಾಕಬಹುದು. ಇಲ್ಲಿ ಈ ಆಟಗಳನ್ನು ಹೊಂದಿಸಿ ಬರಿಬೇಕು. ಹಾವು ಏಣಿ ಎಲ್ಲಿದೆ? ಇಲ್ಲಿಗೆ ಹಾಕಬೇಕು. ಅಳಿಗುಳಿ ಮಣಿ ಆಟ ಎಲ್ಲಿದೆ? ಇಲ್ಲಿದೆ. ಗೋಲಿ ಆಟ ಇಲ್ಲಿದೆ. ಹಗ್ಗದಾಟ ಇಲ್ಲಿದೆ. ಕೇರಂ ಬೋರ್ಡು ಇಲ್ಲಿದೆ. ಈ ರೀತಿ ಹೊಂದಿಸಿ ಬರೆದರೆ ನಿಮಗೆ 5 ಅಂಕಗಳು ಸಿಗುವಂಥದ್ದು. ನೆಕ್ಸ್ಟ್ ಬಂದರೆ ವೃತ್ತಿಗಳನ್ನು ಹೊಂದಿಸಿ ಬರೆಯಿರಿ, ಅಂದರೆ ಮಾಡುವಂಥ ಕೆಲಸಗಳನ್ನು. ಇಲ್ಲಿ ವೈದ್ಯರು ಇಲ್ಲಿದ್ದಾರೆ, ವ್ಯಾಪಾರಿ ಎಲ್ಲಿದ್ದಾನೆ? ತಕ್ಕಡಿ ಹಿಡ್ಕೊಂಡು ಕೂತಿದ್ದಾನೆ. ರೈತ ಇಲ್ಲಿ ವ್ಯವಸಾಯವನ್ನು ಮಾಡ್ತಿರುವಂಥದ್ದು. ಪೊಲೀಸರು ಎಲ್ಲಿದ್ದಾರೆ? ಇಲ್ಲಿದ್ದಾರೆ ಪೊಲೀಸರು. ವಿಮಾನ ಸಖಿ ಅಂದರೆ ಗಗನ ಸಖಿ ಅಥವಾ ವಿಮಾನ ಸಖಿ ಅಂತಂದರೆ ಇಲ್ಲಿರುವಂಥದ್ದು. ನೆಕ್ಸ್ಟ್ ಬಂದರೆ ಈ ಚಿತ್ರವನ್ನು ಪೂರ್ಣಗೊಳಿಸು. ಇದು ಹೆಂಗಿದೆ ಇದೇ ರೀತಿ ನೀನೇನು ಮಾಡಬೇಕು, ಸರ್ಕಲನ್ನು ಹಾಕಿ, ಅರ್ಧ ಮುಖವನ್ನು ಹಾಕಿ, ಇಲ್ಲಿ ಬಾಯನ್ನು ಹಾಕಿ, ಇಲ್ಲಿ ಈ ಸರ್ಕಲನ್ನು ಕ್ಲೋಸ್ ಮಾಡಿ ಇಲ್ಲಿಗೊಂದು ಚಿತ್ರವನ್ನು ಬರೆದು ಇದಕ್ಕೆ ಬಣ್ಣವನ್ನು ತುಂಬಿದರೆ ಪೂರ್ಣಗೊಳಿಸುವಂಥದ್ದು 5 ಅಂಕ. ನೆಕ್ಸ್ಟ್ ಬಂದರೆ ಈ ಚಿತ್ರದ ಮುಂದೆ ಸರಿಯಾದ ಗುರುತಿಗೆ ರೈಟ್ ಹಾಕು. ನಾವು ಜೀಬ್ರಾ ಪಟ್ಟಿಯಲ್ಲಿ ನಡೀಬೇಕು. ಇಲ್ಲಿ ನೋಡ್ರಿ ಗುರುತಿದೆ, ಈ ಗುರುತಿಗೆ ರೈಟನ್ನು ಹಾಕಬೇಕು. ಈ ವಾಹನ ಬರುವಾಗ ನಾವು ಅಡ್ಡ ದಿಡ್ಡಿ ಓಡಾಡಬಾರ್ದು. ಇಲ್ಲಿ ನಾವು ಪಟಾಕಿಯನ್ನು ಒಡೆಯುವ ಕ್ರಮ ಇದು ಹೌದು ಅನಿಸುತ್ತೆ ಅಥವಾ ತಪ್ಪೂ ಕೂಡ ಅನಿಸುತ್ತೆ. ನೆಕ್ಸ್ಟ್ ಬಂದರೆ ಇಲ್ಲಿ ನೋಡಿ ಬ್ರಿಡ್ಜ್ ಮೇಲೆ ಹತ್ತಿ ಕೆಳಗಿಳಿಯುವಂಥದ್ದನ್ನು ನಾವು ಬಳಸಲೇಬೇಕು. ನೆಕ್ಸ್ಟ್ ಈ ಗಾಳಿಪಟಗಳನ್ನು ಈ ವೈರ್ಗಳಿಗೆ ತಂತಿಗಳಿಗೆ ಸಿಗಿಸಬಾರ್ದು, ಇದು ತಪ್ಪು. ಪಟಾಕಿ ಹೊಡೆಯಲು ಇನ್ನೂ ಉದ್ದವಾದ ಕಡ್ಡಿಯನ್ನು ತೆಗೆದುಕೊಂಡು ನೀವು ಹೊಡಿಬೇಕು. ನೆಕ್ಸ್ಟ್ ಬಂದರೆ ಇಲ್ಲಿ ಇವುಗಳಿಗೆ ನಿನಗೆ ಇಷ್ಟವಾದ ಬಣ್ಣವನ್ನು ತುಂಬಬೇಕು. ಇನ್ನೆಲ್ಲಿಗೆ ನೀಟಾಗಿ ಬಣ್ಣವನ್ನು ಹಚ್ಚುವಂಥದ್ದು, ಹಚ್ಚಿದರೆ ನಿನಗೆ ಅಂಕಗಳು ಸಿಗುವಂಥದ್ದು. ಇದಕ್ಕೆ ಬೇರೆ ಬಣ್ಣ, ಇದಕ್ಕೆ ಬೇರೆ ಬಣ್ಣ, ಈ ರೀತಿ ನೀನೇನು ಮಾಡಬೇಕು, ಬಣ್ಣವನ್ನು ಹಚ್ಚಬೇಕು. ಕೊಡೆಗೆ ನೀವು ಬ್ಲಾಕ್ ಕಲರ್ ಕೊಡೆಗಳು ಇದ್ದಾವೆ, ನೀವು ಕಲರ್ನ ಬಳಸಿ ಕೊಡೆಗೆ ಬಣ್ಣವನ್ನು ಹಚ್ಚುವಂಥದ್ದನ್ನು ಮಾಡಿದರೆ ನಿಮ್ಮ ಕ್ರಯನ್ಸ್ನಿಂದಲೇ ಹಚ್ಚಬೇಕು. ಇಲ್ಲಿಗೆ ನಿಮ್ಮದು 1ನೇ ಕ್ಲಾಸ್ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ಬಂದರೆ ನಿಮಗೆ ಮೌಖಿಕವಾಗಿ ಕೇಳುವಂತಹ ಪ್ರಶ್ನೆಗಳು ಇವು, ಪರಿಸರಕ್ಕೆ ಸಂಬಂಧಪಟ್ಟಂತೆ. ಮನೆಯಲ್ಲಿ ಆಡುವ ಆಟಗಳು, ಹೊರಗಡೆ ಆಡುವಂಥ ಆಟಗಳು, ಮನೆಯಲ್ಲಿ ನೀನು ಯಾವ್ಯಾವ ಕೆಲಸವನ್ನು ಮಾಡ್ತೀಯಾ, ಇವನ್ನೆಲ್ಲವನ್ನು ಕೂಡ ನೀನು ನೋಡ್ಬೋದು. ನೆಕ್ಸ್ಟ್ ಬಂದರೆ ಇಲ್ಲಿ ಶಿಕ್ಷಕರಾದವರು ಆ ಕ್ವಶನ್ಗಳಿಗೆ ವಿದ್ಯಾರ್ಥಿ ಹೆಸರನ್ನು ಬರ್ಕೊಂತೀವಿ, ಇಲ್ಲಿ ಕ್ರಮ ಸಂಖ್ಯೆಯನ್ನು ಹಾಕ್ಯಂತೀವಿ. ಇಲ್ಲಿ ರಮೇಶ ಅಂತ ಹಾಕ್ಯಂತೀವಿ ಅಂದರೆ ಅವನು 1ನೇ ಕ್ವಶನ್ನಿಗೆ ಇವು ಪ್ರಶ್ನೆಗಳ ಸಂಖ್ಯೆ ಇರುವಂಥದ್ದು.
ಪಡೆದ ಅಂಕಗಳನ್ನು ನಮೂದು ಮಾಡುವಂಥದ್ದು. ಅವನು ಒಂದನೇ ಕ್ವಶನ್ನಿಗೆ 3ಕ್ಕೆ ಎಷ್ಟು ಅಂಕ ಹೇಳಿದ, ಎರಡನೇ ಕ್ವಶನ್ನಿಗೆ 3 ಅಂಕ ಎಷ್ಟು ಹೇಳಿದ, 2 ಹೇಳಿದರೆ 2, 1 ಹೇಳಿದರೆ 1, ಆನ್ಸರನ್ನು ಎಷ್ಟು ಮಾಡ್ತಾನೆ ಅದ್ರ ಮೇಲೆ ನಾವೇನು ಮಾಡಬೇಕು, ಇವು ಅಂಕಗಳು ಇರುವಂಥದ್ದು. ಇಲ್ಲಿರುವಂಥದ್ದು ಅಂಕಗಳು, ಇಲ್ಲಿರುವಂಥದ್ದು ಪ್ರಶ್ನೆಗಳ ಸಂಖ್ಯೆ. 10ನೇ ಕ್ವಶನ್ಗೆ 1 ಅಂಕವನ್ನು ಕೊಡ್ಬೋದು. ಈಗ ಅವನು ಟೋಟಲಾಗಿ ಎಷ್ಟು ಉತ್ತರಗಳನ್ನು ಕೊಟ್ಟಿದ್ದಾನೆ ಇಲ್ಲಿ ನಮೂದು ಮಾಡುವಂಥದ್ದು. ಇದು ನಿಮಗೆ ಮೌಖಿಕ ಒಂದು ಕ್ರೋಢೀಕರಣ ಆಗಿರ್ತೈತೆ. ನೆಕ್ಸ್ಟ್ ಬಂದರೆ ಎರಡನೇ ತರಗತಿಗೆ ಬಂದರೆ ಪರಿಸರ ಅಧ್ಯಯನ. ಇಲ್ಲಿ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ, ಚಿತ್ರವನ್ನು ನೋಡಿ ಆಟದ ಹೆಸರನ್ನು ಬರೀ. ಇದು ಚೆಸ್ ಅಂತ ನಾವು ಬರಿತೀವಿ. ನೆಕ್ಸ್ಟ್ ಬಂದರೆ ಇದು ಕೇರಮ್ ಅಂತ ಬರಿತೀವಿ. ನೆಕ್ಸ್ಟ್ ಬಂದರೆ ಇದು ಕಬಡ್ಡಿ ಅಂತ ಬರಿತೀವಿ. ನೆಕ್ಸ್ಟ್ ಬಂದರೆ ಇದು ಖೋ ಖೋ ಅಂತ ಬರಿತೀವಿ. ನೆಕ್ಸ್ಟು ಹೊಂದಿಸಿ ಬರೆಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ನೀವು ಕೆಲಸ ನಡೆಯುತ್ತಿದೆ ಅಂತಂದರೆ ಚೆಲ್ಕೆ ಹಿಡ್ಕೊಂಡು ನೂಗ್ತಿರುವಂಥ ಚಿತ್ರಕ್ಕೆ ಹಾಕಬೇಕು. ರಸ್ತೆಯನ್ನು ಇಲ್ಲಿ ನಡೆಯಬೇಕು ಅಂತೇನಿದೆ, ಇದು ಜೀಬ್ರಾ ಪಟ್ಟಿಯಲ್ಲಿ ನಡೆಯುವಂಥದ್ದು. ಇಲ್ಲಿ ಅಪಾಯವಿದೆ ಅಂತಂದರೆ ಕರೆಂಟು ಏನು ಎಲೆಕ್ಟ್ರಾನಿಸಿಟಿ ಇರ್ತೈತೆ ಅಲ್ಲಿ ಹಾಕುವಂಥದ್ದು. ಇಲ್ಲಿ ಆಸ್ಪತ್ರೆ ಇರುವಂಥದ್ದು. ಮನೆಯಲ್ಲಿ ಯಾವ ಯಾವ ಯಾರ್ಯಾರು ವಾಸ ಮಾಡ್ತಿದ್ರ? ನಮ್ಮ ಮನೆಯಲ್ಲಿ ಅಪ್ಪ, ಅಮ್ಮ ಮತ್ತು ತಮ್ಮ ಮತ್ತು ನಾನು ವಾಸ ಮಾಡ್ತಿದ್ದೇನೆ ಅಂತ ಬರೀಬೇಕು. ನಮ್ಮ ತಂದೆ ತಾಯಿ ಯಾವ ವೃತ್ತಿಯನ್ನು ಮಾಡ್ತಾರೆ? ಅಪ್ಪ ಅಥವಾ ಅಮ್ಮ ವ್ಯವಸಾಯವನ್ನು ಮಾಡ್ತಾರೆ, ಕೃಷಿಯನ್ನು ಮಾಡ್ತಾರೆ, ಕೂಲಿಯನ್ನು ಮಾಡ್ತಾರೆ ಅಂತಾದರೂ ಕೂಡ ನೀವು ಕೂಲಿ, ನಿಮ್ಮದು ಏನು ಮನೆಯಲ್ಲಿ ಕೆಲಸ ಮಾಡ್ತಾರೆ ನಿಮ್ಮ ತಂದೆ ತಾಯಿ ಅದನ್ನು ಹಾಕುವಂಥದ್ದು. ನಿಮ್ಮ ಶಾಲೆಯಲ್ಲಿ ಯೋಗಾಸನಗಳು ಯಾವ್ಯಾವ ಇದ್ದಾವೆ ಅಂತಂದರೆ ನಾವು ಸೂರ್ಯ ನಮಸ್ಕಾರ, ಚಕ್ರಾಸನವನ್ನು ಬರೆದಿರುವಂಥದ್ದು. ಇನ್ನು ನೀವು ಅರ್ಧ ಚಕ್ರಾಸನ, ಅರ್ಧ ಕಟಿಕಾಸನ ಇವೆಲ್ಲವೂ ಕೂಡ ನೀವು ಹಾಕ್ಬೋದು, ನಿಮ್ಗೆ ಗೊತ್ತಿರುವಂಥವನ್ನ ಹಾಕಬೇಕು. ಇಲ್ಲಿ ಚಿತ್ರವನ್ನು ನೋಡಿ ಉತ್ತರವನ್ನು ಮಾಡುವಂಥದ್ದು. ಸಂತೋಷ, ನಗುವಂಥದ್ದು ಎಲ್ಲಿದೆ? ಇಲ್ಲಿರುವಂಥದ್ದು. ಆಮೇಲೆ ನಗು ಇಲ್ಲಿದೆ. ನೆಕ್ಸ್ಟು ಅಳು ಎಲ್ಲಿದೆ ಅಂತ ನೋಡಿದರೆ ಅಳು ಇಲ್ಲಿದೆ. ನೆಕ್ಸ್ಟು ಬೇಜಾರು ಎಲ್ಲಿದೆ ಅಂತಂದರೆ ಇಲ್ಲಿದೆ. ಬೇಜಾರು ಇಲ್ಲಿಯೂ ಬರ್ತೈತೆ. ಕೋಪ ಬರುವಂಥದ್ದು ಇದಕ್ಕೆ, ಇದು ಆಶ್ಚರ್ಯ. ಈ ರೀತಿ ನೀವು ಹೊಂದಿಸಿಯನ್ನು ಬರೀಬೇಕು. ನೆಕ್ಸ್ಟ್ ಬಂದರೆ ಉತ್ತರಗಳನ್ನು ಖಾಲಿ ಜಾಗದಲ್ಲಿ ತುಂಬಿ. ಪಂಜರದಲ್ಲಿ ಡ್ಯಾಶ್ಗಳನ್ನು ಸಾಕುವುದಿಲ್ಲ, ಪ್ರಾಣಿಗಳನ್ನು ಸಾಕುವುದಿಲ್ಲ. ಬೆಕ್ಕಿಗೆ ಕುಡಿಯಲು ಡ್ಯಾಶ್ ನೀಡುತ್ತೇವೆ, ಹಾಲನ್ನು ನೀಡುತ್ತೇವೆ. ಶಾಲಾ ಬಿಸಿಯೂಟದ ಸರದಿಯಲ್ಲಿ ಡ್ಯಾಶ್ ಕೂರುತ್ತೇನೆ, ಸಾಲಿನಲ್ಲಿ ಕೂರುತ್ತೇನೆ. ಬಸ್ಸಿನಲ್ಲಿ ನಿಂತಿರುವ ಹಿರಿಯರಿಗೆ ಡ್ಯಾಶ್ ಅನ್ನು ಸೀಟನ್ನು ಬಿಟ್ಟು ಕೊಡುತ್ತೇನೆ. ಈ ರೀತಿ ಬರೆಯುವಂಥದ್ದು. ಇದಕ್ಕೆ ಬಣ್ಣವನ್ನು ಹಾಕುವಂಥದ್ದು. ನೀವು ಇಲ್ಲಿ ಗ್ರೀನ್ ಬಣ್ಣವನ್ನು ನೀವೇನು ಮಾಡಬೇಕು, ಈ ಮರಕ್ಕೆ ತುಂಬುವಂಥದ್ದು, ಇದಕ್ಕೆ ಬಣ್ಣವನ್ನು ಹಚ್ಚಬೇಕು. ನೆಕ್ಸ್ಟು ಮರಗಳಿಂದ ನಮಗೇನು ಉಪಯೋಗ? ಮರಗಳು ನಮಗೆ ಶುದ್ಧ ಗಾಳಿನ ಕೊಡ್ತವೆ, ಕಾಲಕಾಲಕ್ಕೆ ಮಳೆ ಬರುತ್ತದೆ, ಪಕ್ಷಿಗಳು ವಾಸ ಮಾಡ್ತವೆ, ನಮಗೂ ಕೂಡ ನೆರಳುಗಳನ್ನು ಕೊಡ್ತೈತೆ, ಹಣ್ಣು ಹಂಪಲುಗಳನ್ನು ಕೊಡ್ತತೆ. ಇಷ್ಟನ್ನು ನೀವು ಬರೀಬೇಕು. ನೆಕ್ಸ್ಟ್ ಇದು ಮೌಖಿಕಕ್ಕೆ ಸಂಬಂಧಪಟ್ಟಂತೆ ಮನೆಯಲ್ಲಿ ಆಡುವ ಆಟಗಳು, ಹೊರಗಡೆ ಆಡುವಂಥವು. ಇದು ನಿಮಗೆ ಮೌಖಿಕ ಹಾವು ಏಣಿ ಆಟ, ಆಂಬುಲೆನ್ಸ್ ಕೆಲಸ, ಇವೆಲ್ಲವೂ ನಿಮ್ಮ ಶಿಕ್ಷಕರು ಕೇಳ್ತಾರೆ. ನೀವೇನು ಮಾಡ್ಬೇಕು, ಇಲ್ಲಿ ನಿಮ್ಮ ಹೆಸರನ್ನು ಬರ್ಕೊಂತಾರೆ. ಇಲ್ಲಿ ಪ್ರಶ್ನೆಗಳು ಇವು, ಇವು ಅಂಕಗಳು, ಇವಕ್ಕೆ ಎಷ್ಟನ್ನು ಪಡೆದಿದ್ದಾರೆ ಅಂತೇಳಿ ಇಲ್ಲಿ ನಮೂದು ಮಾಡುವಂಥದ್ದು.
ನೆಕ್ಸ್ಟ್ ಬಂದರೆ 3ನೇ ತರಗತಿ 30 ಅಂಕ ಪರಿಸರ ಅಧ್ಯಯನ. ಇಲ್ಲಿ ಸೂರ್ಯ ವಂದಿಸಿ ಗೆರೆ ಎಳಿ. ಸೂರ್ಯ ಹುಟ್ಟಿದಂತೆ ಕಾಣುವ ದಿಕ್ಕು ಯಾವುದು? ಪೂರ್ವ. ಸ್ವೆಟರನ್ನು ಯಾವಾಗ ಹಾಕ್ತೀವಿ ನಾವು? ಚಳಿಗಾಲದಲ್ಲೇ ಹಾಕ್ತೀವಿ. ಅಳಿಗುಳಿ ಮನೆ, ಮನೆ ಒಳಗಡೆ ಆಡುವಂಥ ಆಟ. ಸೇರು, ಪಾವು, ಚಟಾಕು ಇವು ಧಾನ್ಯವನ್ನು ಅಳೆಯುವಂಥ ಸಾಧನ. ಇದು ವಾಕರ್, ನಡೆಯಲು ವಿಕಲಚೇತನರಿರುವಂತಹ ಸಾಧನ. ಇಲ್ಲಿ ರಸ್ತೆ ಮೇಲೆ ಚಲಿಸುವಂತಹ ವಾಹನಗಳು ಬಸ್ಸು, ಕಾರು, ಲಾರಿ, ಆಟೋ. ನೀರಿನಲ್ಲಿ ಚಲಿಸುವ ವಾಹನಗಳು ಹಡಗು, ದೋಣಿ ಇವು. ಆಕಾಶದಲ್ಲಿ ಚಲಿಸುವಂಥವು ವಿಮಾನ, ಜೆಟ್ ವಿಮಾನ, ಇವನ್ನ ಹಾಕ್ಬೋದು. ಪ್ಯಾರಾಚೂಟು ಕೂಡ ಹಾಕ್ಬೋದು. ನೆಕ್ಸ್ಟ್ ಬಂದರೆ ಇವುಗಳ ಸಂಪರ್ಕ ಸಾಧನಗಳನ್ನು ಹೆಸರನ್ನು ಬರೆ ಅಂತ ಕೇಳಿರುವಂಥದ್ದು. ಇದು ರೇಡಿ, ಇದು ಮಾಯಿಂಟರ್ ಅಂತಂದ್ರೂ ಬರಿಬೋದು, ಅಥವಾ ಮಾಯಿಂಟರು TV ಎರಡೂ ಬರಿಬೋದು. ದಿನಪತ್ರಿಕೆ, ಮೊಬೈಲು, ಇದು ಇಮೇಲು ಅಂದರೆ ಅಂಚೆ ಪತ್ರ, ಇದು ಕಂಪ್ಯೂಟರ್. ನೆಕ್ಸ್ಟ್ ಬಂದರೆ ಮೈದಾನದಲ್ಲಿ ಆಡುವ ಆಟಗಳು kho kho, football, volleyball, kabaddi, hockey. ತರಗತಿ ಒಳಗೆ ಅಥವಾ ಹೊರಗೆ ಆಡುವಂಥವು ಅಳಿಗುಳಿ ಮನೆ, ಕೇರಮ್ಮು, ಚೆಸ್ಸು, ಪದಬಂಧ. ಇನ್ನು ನೀವು ಭಾಳಷ್ಟನ್ನು ಬರಿಬೋದು, ನಿಮಗೆ ಗೊತ್ತಿರೋನ ಬರಿಬೋದು. ಜನರು ವಾಸ ಮಾಡಲು ಯಾವ ಯಾವ ರೀತಿಯ ಮನೆಗಳನ್ನು ಕಟ್ತಾರೆ? ಮಹಡಿ ಮನೆಗಳು, ಗುಡಿಸಲು ಮನೆಗಳು, ಸೀಟಿನ ಮನೆಗಳು, ಟೆಂಟಿನ ಮನೆಗಳು, ಮರದ ಮೇಲಿನ ಗುಡಿಸಲುಗಳನ್ನು ನಾವು ನೋಡ್ಬೋದು. ಹಿಂದಿನ ಕಾಲದಲ್ಲಿ ಮನೆಗೆ ಯಾವ ವಸ್ತುಗಳನ್ನು ಬಳಸ್ತಿದ್ರು? ಮರದ ತೊಗಟೆ, ಎಲೆ, ಬಿದಿರು, ತೆಂಗಿನ ಗರಿಗಳು, ಕಲ್ಲುಗಳನ್ನು ಬಳಸ್ತಿದ್ರು. ನೀವು ಯಾವ ರೀತಿಯ ವಿಕಲಚೇತನ ಒಂದನ್ನು ಕಿವುಡರು, ಅಂಧವಿಕಲರು, ಕೈಕಾಲು ಇಲ್ಲದವರು, ಬಹು ಅಂಗಾಂಗ ವೈಫಲ್ಯ ಇರುವಂಥವ್ರು, ಇನ್ನೂ ನಿಮಗೆ ಗೊತ್ತಿರುವನ್ನ ಶ್ರವಣ ದೋಷರು ಅಂತ, ಕಿವಿ ಇಲ್ಲದವನ್ನ ಶ್ರವಣ ದೋಷಗಳು ಅಂತಲೂ ಕರಿತೀವಿ. ಆಮೇಲೆ ತಲೆ ಸ್ವಲ್ಪ ಇರುವ ಮಂದ ಬುದ್ಧಿಯವರು ಅಂತ ಕರಿತೀವಿ. ಇವನ್ನೆಲ್ಲವನ್ನು ಕೂಡ ನಾವು ಹೆಸರನ್ನು ಬರಿಬೋದು. ಇಲ್ಲಿ ನೀನು ನಿಮ್ಮ ಬುಕ್ಕಲ್ಲಿ ಅಧ್ಯಯನ ಮಾಡ್ಕೋಬೋದು. ಶಕ್ತಿ ನೀಡುವ ಆಹಾರಗಳು ಯಾವುವು, ಬೆಳವಣಿಗೆಗೆ ಸೇವಿಸಬೇಕಾದ ಆಹಾರಗಳು ಯಾವುವು, ಆರೋಗ್ಯ ರಕ್ಷಣೆಗೆ ಬೇಕಾದಂಥ ಆಹಾರಗಳನ್ನು ಯಾವುವು ಅಂತ ನೀನು ಬರೀಬೇಕು. ನೆಕ್ಸ್ಟ್ ಇದು ಮೌಖಿಕಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ ಪೇಪರ್ ಇದು ನೀನು ನೋಡ್ತಿರ್ಬೋದು. ಇಷ್ಟು ಇದು ನಿಮಗೆ ಅಂಕಗಳನ್ನು, ಪ್ರಶ್ನೆಗಳ ಸಂಖ್ಯೆ ಮತ್ತು ಅಂಕಗಳನ್ನು ಎಂಟ್ರಿ ಮಾಡಲು ಇರುವಂತಹ ಜಾಗ ಶಿಕ್ಷಕರು ಮಾಡುವಂಥದ್ದು. ನೆಕ್ಸ್ಟ್ ಇದಕ್ಕೆ ಬಂದರೆ ಕ್ರೋಢೀಕರಣಕ್ಕೆ ಬಂದರೆ ಇಲ್ಲಿ ಕ್ರಮ ಸಂಖ್ಯೆ ಹಾಕ್ತೀವಿ, ವಿದ್ಯಾರ್ಥಿ ಹೆಸರನ್ನು ಬರಿತೀವಿ, ತರಗತಿಯನ್ನು ಹಾಕ್ತೀವಿ, 30ಕ್ಕೆ ಅವನು ಎಷ್ಟು ಅಂಕವನ್ನು ತೆಗ್ದನಂತ ನಂಬ್ತೀವಿ, ಮೌಖಿಕದಲ್ಲಿ ಎಷ್ಟು ಅಂಕ ತೆಗ್ದಾನೆ ಅನ್ನೋದನ್ನು ಬರಿತೀವಿ, ಒಟ್ಟು 50 ಅಂಕವನ್ನು ಕ್ರೋಢೀಕರಣ ಮಾಡ್ಕೊತೀವಿ. ಅವುಗಳನ್ನು 20ಕ್ಕೆ ಎಷ್ಟು ತೆಗೆದ ಅಂತ ಮಾಡ್ಕೊಂಡು ನಾವು ಶ್ರೇಣಿಯನ್ನು ಹಾಕುವಂಥದ್ದು. ಇಷ್ಟು ಪರಿಸರಕ್ಕೆ ಸಂಬಂಧಪಟ್ಟಂತಹ ಪತ್ರಿಕೆ ಅಂತ ಹೇಳ್ತಾ thank you for watching video.